ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮುಂದುವರೆದಿದೆ. ಯಾರ್ಯಾರು ಉಗ್ರರ ಜೊತೆಗೆ ಸಂಪರ್ಕ ಹೊಂದಿದ್ರು ನೋಡಿ, ಸ್ಥಳೀಯರ ಬೆಂಬಲ ಇಲ್ದನೇ ಯಾವುದೂ ಕೂಡ ಆಗಲ್ಲ. ಸ್ಥಳೀಯರ ಆಶ್ರಯ ಕೊಡದನೇ ಬೇರೆ ಬೇರೆಯವರು ಬಂದು ಒಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ. ದಕ್ಷಿಣ ಕಾಶ್ಮೀರದ ಹಲವು ಮನೆಗಳ ಮೇಲೆ ರೇಡ್ ಮಾಡಲಾಗಿದೆ. ಶೋಪಿಯಾನ್, ಕುಲ್ಗಾಮ್, ಅನಂತನಾಗ್ ಇಲ್ಲೆಲ್ಲ ಕಡೆಗೂ ಕೂಡ ಕಾರ್ಯಾಚರಣೆ. ಯಾರು ಉಗ್ರರ ಜೊತೆಗೆ ನಂಟು ಗಂಟು ಹೊಂದಿದ್ರು ಅವ್ರನ್ನ ಬಡಿದು ಬಿಸಾಕುವಂತ ಕೆಲಸ ನಡೀತಾ ಇದೆ. ಮುಲ್ಲಾಜಿಲ್ದನೆ ಮುಲ್ಲಾಜಿಲ್ದನೆ ಮಾಡಬೇಕು ಈ ಕೆಲಸವನ್ನ. ಆರಂಭದಿಂದ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಕೊರೆಯುವಂಥ ಚಳಿಯಲ್ಲಿ ಬೀದಿಗೆ ಬೀಳಬೇಕು ಕುಟುಂಬ. ಗೊತ್ತಾಗತ್ತ ಅವಾಗ ನಮ್ಮಿಂದಾಗಿ ಕುಟುಂಬದ ಸ್ಥಿತಿ ಈ ಮಟ್ಟಕ್ಕೆ ಬಂದ್ಬಿಡ್ತಲ್ಲಪ್ಪ ಅಂತ. ಬೇರೆ ಯಾರಾದರೂ ಅವ್ರಿಗೆ ಆಶ್ರಯ ಕೊಟ್ಟರೆ ಅವ್ರ ಮನೆಗಳು ಕೂಡ ಉಡಿ ಸಾಗಬೇಕು.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಇದು ಸಂಗತಿ. ಇನ್ನು ನೋಡಿ, ಕದನ ವಿರಾಮ ಕದನ ವಿರಾಮ ಆದ ಮೇಲೆ ಪಾಕಿಸ್ತಾನ ಮಾಡಿದ್ದೇನು? ಈ ಐದೈದು ರಾಜ್ಯಗಳನ್ನು ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿ ಮಾಡುತ್ತು. ಐದೈದು ರಾಜ್ಯಗಳನ್ನು ಗುರಿಯಾಗಿಸಿಕೊಂಡು ಪಂಜಾಬ್, ಈ ಕಡೆಗೆ ಈ ಕಡೆಗೆ ಗುಜರಾತ್, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಹರಿಯಾಣ. ನಾವು ತೋರಿಸ್ತಾ ಇದ್ದೀವಿ ಎಲ್ಲೆಲ್ಲಿ ಏನೇನಾಯಿತು ಅಂತ. ರಾಜಸ್ಥಾನದ ಶ್ರೀಗಂಗಾನಗರದಲ್ಲಿ ಡ್ರೋನ್ಗಳು ಪ್ರತ್ಯಕ್ಷ ಆಗಿವೆ. ಬೆಳಗ್ಗೆನೂ ಕೂಡ ಇವರ ಆಟಾಟೋಪ ಮುಂದುವರೆದಿದೆ. ರಾಜಸ್ಥಾನದ ಶ್ರೀಗಂಗಾನಗರದಲ್ಲಿ ಡ್ರೋನ್ಗಳು ಹಾರಾಡ್ತಾ ಇವೆ. ಯಾವ ಡ್ರೋನ್ಗಳು, ಎಲ್ಲಿಂದ ಬಂದವು, ಏನು ಎತ್ತ ಅಂದರೆ ಕದನ ವಿರಾಮದ ಬಳಿಕವೂ ಕೂಡ ಯಾಕೋ ಒಂಥರ ಅನಿಸ್ತಾ ಇದೆ, ಈ ಕದನ ವಿರಾಮ ಅಲ್ಲ ಇದು, ಈ ಅಲ್ಪ ವಿರಾಮ ಅಂತ ಅನಿಸ್ತಾ ಇದೆ. ಅಷ್ಟು ಸುಲಭವಾಗಿ ಇವರು ಮಾತು ಕೇಳಲ್ಲ. ಒಳಗಡೆಗೆ ಪಾಕಿಸ್ತಾನ ಛಿದ್ರವಾಗಬೇಕು, ಈ ಕಡೆಯಿಂದ ಪಾಕಿಸ್ತಾನದ ಸೇನೆ ಹೊಡಿಬೇಕು, ಒಳಗಿಂದೊಳಗೆ ಪ್ರತ್ಯೇಕತಾವಾದಿಗಳಿದಾರಲ್ಲ ಅವರು ಸ್ಟ್ರಾಂಗ್ ಆಗಬೇಕು, ಪಾಕಿಸ್ತಾನ ಅಪ್ಪಚ್ಚಿಯಾಗಬೇಕು, ಇಡೀ ಪಾಕಿಸ್ತಾನದ ನಕ್ಷೆ ಬದಲಾಗಬೇಕು.